ಹಾಯ್ ಹಲೋ ನಮಸ್ಕಾರ, welcome back to my Savari life to to channel. ಎಲ್ಲರೂ ಹೇಗಿದ್ದಾರೆ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ಓಂ ಶಕ್ತಿ ಭಾಗ ತ್ರೀ ಆಗಿರುತ್ತೆ. ಆಲ್ಮೋಸ್ಟ್ ಬೇಗನೆ ಎದ್ದು ಎಲ್ಲ ಸ್ನಾನ ಮಾಡೋಕ್ಕೆ, ಫ್ರೆಶಪ್ ಆಗೋಕ್ಕೆಲ್ಲ ರೆಡಿ ಮಾಡ್ಕೊಂಡು ಪ್ಯಾಕಿಂಗ್ ಮಾಡ್ಕೊಳ್ತಾ ಇದ್ದಾರೆ. ನನಗಂತೂ ಬಳಗ ನಿದ್ದೆ ಇಲ್ದೋದು ಕಾರಣ ನಾನು ಈಗ ಎದ್ದೋಳ್ತಾ ಇದ್ದೀನಿ. ಎದ್ದ ತಕ್ಷಣ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಹೋದ ವೀಡಿಯೋದಲ್ಲೇ ಹೇಳಿದೆ, ಇಷ್ಟೊಂದು ದೊಡ್ಡ ಚೌಟ್ರಿ ಮಾಡಿದ್ರು ನಮಗೆ ಯಾಕೆ ಬೇಜಾರಾಯಿತು, ಅದು ಓಂ ಶಕ್ತಿ ಭಾಗ ತ್ರೀಯಲ್ಲಿ ನೋಡಿ ನಿಮಗೆ ಗೊತ್ತಾಗುತ್ತೆ ಅಂತ. ಏನಕ್ಕಪ್ಪ ಅಂತೇಳಿದರೆ ಚೌಟ್ರಿ ಏನೋ ದೊಡ್ಡದಾಗಿದೆ, ವಿಶಾಲವಾಗಿದೆ ಜಾಗ ಮನಿಕೊಳ್ಳೋಕ್ಕೆ, ಆದರೆ ನಿಜವಾಗ್ಲೂ ಬೆಳಗಾನ ನಿದ್ದೆ ಇಲ್ಲ. ಕನಿಷ್ಠ ಅಂದರೂ ಎರಡು ಗಂಟೆಗಂಟು ನಾವು ಒದ್ದಾಡಿದ್ದೀವಿ. ಎರಡು ಗಂಟೆ ಮೇಲೆ ನಮಗೆ ನಿದ್ದೆ ಕಚ್ಚಿರೋದು ನಿಜವಾಗ್ಲೂ. ಅಷ್ಟೊಂದು ಸೊಳ್ಳೆ ಕಾಟ ತಡೆಯೋಕ್ಕೆ ಆಗಲಿಲ್ಲ.
ಯಾವ್ದು ಹೇಳಿದ್ದು? ಕಂಚಿ ಅಲ್ವಾ? ಕಂಚಿ ಕಾಮಾಕ್ಷಿಲಿ ಆಲ್ಟು.
ರೆಡಿ ಆಗೋ ಮರಗಿತಿ.
ನಾನು ಸ್ನಾನ ಮಾಡಿದೆ ಅಂತ ತೋರಿಸ್ಬಾರ್ದ ನಾನು. ವಿಶಾಲವಾದ ಹಾಲು, ಸೊಳ್ಳೆ ಮಾತ್ರ ಜೂಮ್ ಮಾಡಕ್ಕೆ ಸೊಳ್ಳೆ ಕಾಣ್ತಿಲ್ಲ ಕಮ್ಮಿ. ಕೈ ಮೇಲೆ ಕುಣ್ಸ್ಕೊ ಕೊಳ್ಳ ಆಯ್ತಾ ಸೊಳ್ಳೆನ. ಈರ್ ಅದಕ್ಕೆ ರತ್ತೆ ಇರ್ಕೆ ಇರ್ಕಂತ ಸುಸ್ತಾಯ್ತಿರೋದು ನಿಂಗೆ.
ಎಲ್ಲರಿಗೂ ಕಾಲು ಕೈ ಮುಖ ಎಲ್ಲನೂ ಕಡ್ದಾಕಿದೆ. ಅವಳಿಗಂತೂ ಕೈ ಕಡ್ದಾಕ್ಬಿಟ್ಟಿದೆ, ಎಲ್ಲನೂ ಗುಳ್ಳೆ ಗುಳ್ಳೆ ಬಂದಿದ್ದು. ನಂಗೆ ನನಗಂತೂ ಮುಖದಲ್ಲೆಲ್ಲ ಸಿಕ್ಕಾಪಟ್ಟೆ ಗುಳ್ಳೆಗಳು ಕಚ್ಚಿ ಮಡಗಿದೆ. ನನಗೆ ಮುಖ ತುಂಬ ರಗ್ಗಿಸ್ಕೊಂಡು ಮಲಿಕೊಳ್ಳೋಕ್ಕಾಗಲ್ಲ, ಉಸಿರು ಕಟ್ದಂಗೆ ಆಗುತ್ತೆ. ಅವರೆಲ್ಲ ಪಾಪ ರಗ್ಗಿಸ್ಕೊಂಡು ಮುಖ ತುಂಬ ಮಲಿಕೊಂಡಿದ್ದು. ನಾನು ಒದ್ದಾಡಿ ಒದ್ದಾಡಿ ರಾತ್ರಿ ಎರಡು ಗಂಟೆ ಮೇಲೆ ಒಂದು ಸ್ವಲ್ಪ ನಿದ್ದೆ ಕತ್ತು. ನನಗಂತೂ ಅದೊಂದು ಬೇಜಾರಾಯಿತು, ನಿದ್ದೆನೇ ಇರಲಿಲ್ಲ ನಮಗೆ. ನಾನಂತೂ ಟಿ ಟಿಲಾರು ನಿದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ಎಲ್ಲ ಫ್ರೆಶಪ್ ಆಗಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ನಾವು ಮತ್ತೆ ಟಿ ಟಿಗೆ ಲಗೇಜನ್ನು ಇಟ್ಬಿಟ್ಟು ನಾವು ಈಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅಂದರೆ ನೈಟೇ ಅವರು ಚೌಟ್ರಿ ತೋರಿಸಿದ್ರಲ್ಲ, ಅವರೇ ನಮಗೆ ಆಟೋದಲ್ಲಿ ಬುಕ್ ಅಂದರೆ ಬುಕ್ ಮಾಡ್ಕೊಂಡಿದ್ದು, ಆಟೋದಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಅಮೌಂಟ್ ಇಷ್ಟು ಕೊಡಬೇಕು ಅಂತ. ನಾವು ಸೊಳ್ಳೆ ಇರೋ ಚೌಟ್ರಿ ಕರ್ಕೊಂಡು ಬಿಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ನೂರು ನೂರು ರೂಪಾಯಿ ಅಷ್ಟೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ವಾದ ಮಾಡಿಕೊಂಡು ಅವ್ರ ಕೈಲೇ ನಾವು ದೇವಸ್ಥಾನಕ್ಕೆ ಬಿಡಿಸ್ಕೊಂಡು ನೈಟೇ ಅವರು ಪಾಪ ಬೆಳಗಾನ ಅಲ್ಲೇ ಕಾಯ್ಕೊಂಡು ಕೂತಿದ್ರು, ನಾವೇ ಆಟೋ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು. ಫಸ್ಟು ನಮ್ಮನ್ನು ಆಟೋದವ್ರು ಕರ್ಕೊಂಡು ಬಂದಿರೋ ಪ್ಲೇಸು ಕಂಚಿ ಕಾಮಾಕ್ಷಿ ಕರ್ಕೊಂಡು ಬಂದರು. ನನಗೆ ಕತ್ಲಲ್ಲಿ ಅಷ್ಟಾಗಿ ಟೆಂಪಲ್ಲು ಗೊತ್ತಾಗಲಿಲ್ಲ. ನಾವು ಲೈನಲ್ಲಿ ಕ್ಯೂ ನಿಂತ್ಕೊಂಡಾಗೂ ನನಗೆ ಐಡಿಯಾ ಅಷ್ಟಾಗಿ ಹೊಳಿಲ್ಲ. ಎಲ್ಲ ದರ್ಶನ ಅಂದರೆ ಒಳಗಡೆ ಕ್ಯೂ ನಿಂತ್ಕೊಂಡು ದರ್ಶನ ಮಾಡೋಕ್ಕೆ ಹೋದಾಗಲೇ ವಿಗ್ರಹ ನೋಡಿದ್ಮೇಲೆ ನಮಗೆ ಗೊತ್ತಾಗಿದ್ದು ಕಂಚಿ ಕಾಮಾಕ್ಷಿ ಅಂತ ಹೇಳಿ. ನಾವೀಗ ಫಸ್ಟು ಬಂದಿದ್ದು ಕಂಚಿ ಕಾಮಾಕ್ಷಿ. ಈ ದರ್ಶನ ಮಾಡಿಕೊಂಡು ನೆಕ್ಸ್ಟು ಪಲ್ಲಿ ವಿಗ್ರಹ ಅದೇನಿದೆ ಅದನ್ನು ಬಿಟ್ಟಕ್ಕೂ ನೆಕ್ಸ್ಟ್ ಹೋಗ್ತೀವಿ. ಅಲ್ಲೇ ಆಂಜನೇಯ ಟೆಂಪಲ್ಲು ಮತ್ತು ತಿರುಪತಿ ಟೆಂಪಲ್, ಯಾವುದ್ಯಾವುದು ಅಕ್ಕಪಕ್ಕ ಟೆಂಪಲ್ಗಳಿದೆಯಂತೆ. ಆಟೋದವರು ಚಾಂಪಿಯನ್ಗಳು. ಏನಕ್ಕೆ ಅಂದರೆ ಅಕ್ಕಪಕ್ಕ ಇರೋ ಟೆಂಪಲ್ಗೆ ತೋರಿಸ್ಬಿಟ್ಟು ನೂರು ರೂಪಾಯಿ ನೂರ ಮೂವತ್ತು ರೂಪಾಯಿ ಕಿತ್ಕೊಳ್ತಾರೆ. ನಮಗಂತೂ ಗೊತ್ತಾಗಲ್ಲ, ಅವ್ರು ಮಾತಾಡೋದು ಭಾಷೆ ನಮ್ಗೆ ಗೊತ್ತಾಗಲ್ಲ, ನಾವು ಹೇಳೋ ಭಾಷೆ ಅವ್ರಿಗೂ ಗೊತ್ತಾಗಲ್ಲ. ನನಗೆ ಇಲ್ಲಿ ಇಲ್ಲಿಗೆ ಬಂದಾಗೆ ಗೊತ್ತಾಗಿದ್ದು. ಅಂದರೆ ಕ್ಯೂ ಸಿಸ್ಟಮ್ ಮಾಡಿದಾಗ ಅಷ್ಟೇನು ಐಡಿಯಾ ಹೊಳಿಲಿಲ್ಲ. ನಾನು ಈ ದೇವಸ್ಥಾನ ನೋಡಿಲ್ಲ ಅಂತ ಅಂದ್ಕೊಂಡೆ. ಬಟ್ ನಾವೀ ದೇವಸ್ಥಾನ ಬೆಳಗಿನ ಜಾವ ಎಂಟೂವರೆಗೆ ನಾವು ಬರ್ತಿದ್ದು, ಆವಾಗ ಬೆಳಕಾಗಿತ್ತು. ಈಗ ಬೆಳಗಿನ ಜಾವ ಐದು ಗಂಟೆಗೆ ಬಂದು ಕ್ಯೂ ನಿಂತ್ಕೊಂಡಲ್ಲ, ಅವಾಗ ನಂಗೆ ಐಡಿಯಾ ಹೊಳಿಲಿಲ್ಲ. ದೇವ್ರ ವಿಗ್ರಹ ಏನಿದೆ ಅದು ನೋಡಿದ್ಮೇಲೆ ನನಗೆ ಗೊತ್ತಾಗಿದ್ದು ನಾನು, ಓ ಇದು ಕಂಚಿ ಕಾಮಾಕ್ಷಿ ಅಂತ ಹೇಳ್ಬಿಟ್ಟು.
ತುಂಬಾ ಚೆನ್ನಾಗಿ ಒಂದು ಅಂದರೆ ಎಂಟು ಒಂಬತ್ತು ಗಂಟೆ ಆದ ತಕ್ಷಣ ಪ್ರಸಾದ ಕೊಡ್ತಾರೆ ಅಲ್ಲಿ, ಚೆನ್ನಾಗಿರುತ್ತೆ. ಆವಾಗ ಅಂದ್ಕೊಂಡೆ, ಓ ಈ ಎಲ್ಲ ಹೇಳಿದೆ ಅವ್ರಿಗೆ, ಹತ್ತು ಗಂಟೆ ಮೇಲೆ ಬಂದಿದ್ದು ಬಂದಿದ್ದರೆ ಇಲ್ಲಿ ಪ್ರಸಾದ ಕೊಡ್ತಾರೆ, ಎಷ್ಟು ಚೆನ್ನಾಗಿರುತ್ತೆ, ಪೊಂಗಲ್ ಕೊಡ್ತಾರೆ, ಸೂಪರಾಗಿರುತ್ತೆ ಅಂತ ಹೇಳಿದೆ. ನಾವು ಅಷ್ಟೊತ್ತಿಗೆ ಬಂದಿದ್ವಲ್ಲ, ಆರು ಗಂಟೆಗೆಲ್ಲ ದರ್ಶನನೇ ಆಗೋಯ್ತು ಈ ಟೆಂಪಲ್ದು. ಅದಾದಮೇಲೆ ಕಲ್ಯಾಣಿ ಎಲ್ಲ ನೋಡಿದ್ಮೇಲೆ ನನಗೆ ಗೊತ್ತಾಗಿದ್ದು, ಓ ಈ ಟೆಂಪಲ್ ಬಂದಿದ್ದು. ಆವಾಗ ರತ್ನಕ್ಕಂಗೆ ಹೇಳ್ದೆ, ಈ ರೀ ಈ ಟೆಂಪಲ್ ಅಂದರೆ ಅಲ್ಲಿರೋರ್ಗೆ ಹೇಳ್ದೆ, ನಾವು ಬೆಳಗಿನ ಜಾವ ಬರ್ತಿದ್ವು, ಒಂದು ಹತ್ತು ಗಂಟೆ ಎಂಟು ಗಂಟೆಗೆ ಬರ್ತಾ ಗೊತ್ತಾಗ್ತೈತೆ ನಮಗೆ, ಈಗ ಬೆಳಗಿನ ಜಾವನೇ ಬಂದಿದ್ದೀವಲ್ಲ, ಅದರಿಂದ ನನಗೆ ಇದು ಐಡಿಯಾ ಅಷ್ಟಾಗಿ ಹೊಳಿಲಿಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಸುತ್ತಮುತ್ತ ಇರೋ ವ ಅಂದರೆ ಜಾಗ ಎಲ್ಲ ನೋಡಿ, ಪ್ಲೇಸ್ ನೋಡಿ ಆಮೇಲೆ ಗೊತ್ತಾಯಿತು, ಓ ಇದು ಕಂಚಿ ಕಾಮಾಕ್ಷಿ ಅಂತ ಹೇಳ್ಬಿಟ್ಟು ಬೇಗ ಬಂದಿದ್ದೀವಿ ಅಂತ ಹೇಳಿ. ಆಟೋದವ್ರು ಏನು ಮಾಡಿದ್ರು, ಅಕ್ಕಪಕ್ಕ ಇರೋ ಟೆಂಪಲ್ಗಳಿಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ಬಿಟ್ಟು ನೂರ ಮೂವತ್ತು ರೂಪಾಯಿ ಹೇಳಿದ್ರು. ಅದೇ ನಾವು ಸೊಳ್ಳೆ ಇರೋ ರೂಮಿಗೆ ಕರ್ಕೊಬಂದ್ಬಿಟ್ಟಿದ್ದೀರಾ ನೀವು, ಚೌಟ್ರಿ ಮಾಡಿಕೊಟ್ರೆ ನಮಗೆ ಅಂತ ಹೇಳ್ಬಿಟ್ಟು ಮೋಸ ಮಾಡಿದ್ರಿ ಅಂತ ಹೇಳ್ಬಿಟ್ಟು ನೂರು ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಕೊಟ್ಟರು. ಅವ್ರಿಗೂ ಲೆಕ್ಕ ತಗೊಳ್ಳಿ ನೀವು, ಅಂದರೆ ಎಂಟು ಜನ ಒಂದೊಂದು ಆಟೋದಲ್ಲಿ ಎಂಟೆಂಟು ಜನ ಕೂತ್ಕೊಂಡು ನೂರು ನೂರು ರೂಪಾಯಿ ಅಂದ್ರೆ ಎಷ್ಟಾಯಿತು ಅಂತ ಲೆಕ್ಕ ಹಾಕ್ಕೊಳ್ಳಿ. ಅಂದರೆ ಏಳು ಗಂಟೆಗೆ ಎಲ್ಲ ದರ್ಶನನೂ ಮಾಡಿಸ್ಬಿಟ್ರು ಅವರು, ದೇವ್ರ ದರ್ಶನನ. ಐದೈದು ನಿಮಿಷ ಐದೈದು ನಿಮಿಷ ಬಾಗಿಲೇ ತೆಗ್ದಿರಲಿಲ್ಲ, ಒಂದೆರಡು ದೇವಸ್ಥಾನ ಅಂತೂ ಬಾಗಿಲು ತೆಗ್ದಿರಲಿಲ್ಲ. ಆಮೇಲೆ ನೋಡಿಕೊಂಡು ತೋರಿಸ್ತೀನಿ ಅಂತ ಹೇಳಿದ್ರು. ಆಮೇಲೆ ನಾವು ಬಟ್ಟೆ ಶಾಪಿಂಗ್ ಮಾಡಬೇಕು, ಅದೇ ಜಾಗಕ್ಕೆ ಬಿಡಿ ಅಂತ ಹೇಳ್ದು ಬಿಟ್ಬಿಟ್ಟು ಅವರು ಹೊರ್ಟೋದ್ರು. ಬಟ್ಟೆ ಶಾಪಿಂಗ್ ಎಲ್ಲ ಮಾಡಾದ್ಮೇಲೆ ನೀವು ಫೋನ್ ಮಾಡಿ ನಮಗೆ ಬಂದು ಕರ್ಕೊಂಡೋಗಿ ಟಿ ಟಿ ಇರೋ ಜಾಗಕ್ಕೆ ಬಿಡ್ತೀವಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾವು ದರ್ಶನ ಎಲ್ಲ ಮಾಡಿಕೊಂಡು ಈಚೆಗಡೆ ಆದಷ್ಟು ವೀಡಿಯೋ ಕವರಿಂಗ್ ಮಾಡಿ, ನಾನು ಆದಷ್ಟು ವೀಡಿಯೋ ಒಳಗಡೆ ವಿಗ್ರಹ ಫೋಟೋ ತೆಗಿಬೇಕು ಅಂತ ಅಂದ್ಕೊಂಡೆ. ಬಟ್ಟು ಒಳಗಡೆ ಏನಿದೆ ಒಂದು ಎಂಟ್ರಿ ಒಳಗಡೆ ಹೋಗ್ತಾ ಇದ್ದಂಗೆ ಏನಿದೆ ಆ ಬಾಗ್ಲು ಅಲ್ಲಿಂದ ಆಚೆಗೆ ಫೋನ್ ಸ್ವಿಚ್ ಆಫ್ ಮಾಡಿ ಅಂತ ಹೇಳ್ತಾರೆ. ಅದಾದಮೇಲೆ ಆ ದರ್ಶನ ಮಾಡಿಕೊಂಡು ನಾವು ಈಚೆ ಎಲ್ಲ ಫೋಟೋ ಗೀಟೋ ಎಲ್ಲ ತಗೊಂಡು ಮತ್ತೆ ನಾವು ಅವ್ರಿಗೆ ಫೋನ್ ಮಾಡಿ ನೆಕ್ಸ್ಟು ಟೆಂಪಲಿಗೆ ಕರ್ಕೊಂಡು ಹೋದೋ. ನೋಡ್ತಾ ಇರೋದು ನೆಕ್ಸ್ಟ್ ಟೆಂಪಲ್ ಬಂದರು. ಇದು ಒಂದು ಶಿವನ್ ಟೆಂಪಲ್ ಅಂತೆ. ಅಲ್ಲಿರೋ ಒಂದು ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಆಗುತ್ತೆ ಈ ಟೆಂಪಲ್ಲು. ಅಲ್ಲಿ ಆಟೋದವ್ರು ಫೋನ್ ಮಾಡಿದ ತಕ್ಷಣ ಬಂದು ಕರ್ಕೊಂಡು ಬಂದು ಈ ದೇವಸ್ಥಾನಕ್ಕೆ ಬಿಟ್ಟರು. ಈ ದೇವಸ್ಥಾನ ಕೂಡ ಓಪನ್ ಆಗಿತ್ತು, ತುಂಬಾ ಚೆನ್ನಾಗಿದೆ ಶಿವನ್ ಟೆಂಪಲ್ ಇದು. ನಿಮ್ಗೆ ಒಳಗಡೆ ಹೋಗಿದ ತಕ್ಷಣ ಗೊತ್ತಾಗುತ್ತೆ. ಇದರಲ್ಲಂತೂ ಅಂದರೆ ವೀಡಿಯೋ ಮಾಡ್ಕೊಳ್ಳೋಕೆ ಅವಕಾಶ ಇತ್ತು, ಯಾರು ಅಂದರೆ ಅಷ್ಟೊತ್ತಿಗೆ ಯಾರು ಬಾಗಿಲು ತೆಗ್ದಿರಲ್ಲ ಅಂತ ಅಂದ್ಕೊಂಡೆ. ಬಟ್ ದೇವಸ್ಥಾನ ಒಳಗಡೆ ಎಲ್ಲ ನೀಟಾಗಿ ಕ್ಲೀನಾಗಿತ್ತು, ರಂಗೋಲಿ ಹಾಕ್ತಾಯಿದ್ರು. ಹಾಗೆ ಇನ್ನೂ ಈಚೆಗಡೆ ತೊಳೆದು ಇದು ಮಾಡ್ತಾಯಿದ್ರು. ಪೂಜೆ ಇನ್ನೂ ಏನೂ ಮಾಡಿರಲಿಲ್ಲ ಅವರು. ನೋಡ್ತಾ ಇರ್ಬೋದು ಒಳಗಡೆ ಎಂಟ್ರಿ ಆದ ತಕ್ಷಣ ಯಾರು ವೀಡಿಯೋ ಮಾಡ್ಕೋಬೇಡಿ ಅಂತ ಯಾರು ಏನು ಹಾಕೋರು ಇರಲೇ ಇಲ್ಲ ಅಲ್ಲಿ. ಯಾರು ಒಳಗಡೆ ಪೂಜೆ ಮಾಡುವ ದೇವಸ್ಥಾನ ಇರ್ತಾರೆ ಏನೋ ಗೊತ್ತಿಲ್ಲ, ನೋಡೋಣ ಬನ್ನಿ. ಹಾಗೆ ವಿಡಿಯೋ ಮಾಡ್ಕೊಳ್ತಾ ಬಂದೆ. ಇದು ಶಿವನ್ ಟೆಂಪಲ್ಲು, ಲಿಂಗ ಟೈಪಲ್ಲಿದೆ ಇದು. ಇದೊಂದೇ ನಮ್ಮ ನಮ್ಮ ಕಡೆ ದೇವಸ್ಥಾನ ನೋಡ್ದಂಗೆ ಅಂತ ಅನ್ನಿಸ್ತು. ಅದಾದಮೇಲೆ ಇಲ್ಲಿ ಯಾರೂ ಇರಲಿಲ್ಲ, ನಿಮಗೆ ಕಾಣಿಸುತ್ತೆ ಅಂತ ಅಂದ್ಕೊಳ್ತೀನಿ. ನಿಮಗೆ ಲಿಂಗ ಮುಂದೆ ಫುಲ್ ಫ್ರಂಟ್ಗೆ ಹೋಗಿ ಲಿಂಗದ ನೋಡ್ತಾ ಇರ್ಬೋದು. ಅಲ್ಲಿಂದ ಗೇಟ್ ಹಾಕ್ಬಿಟ್ಟಿದ್ರು, ತಗೊಂಡೆ.
ಎಲ್ಲ ಬಾವಲಕ್ಕಿನೇ ಇಷ್ಟೊಂದೈತೆ ನೋಡಿ ಫ್ರೆಂಡ್ ಬಾವಲಕ್ಕಿ. ನಮ್ಮೂರಲ್ಲೆಲ್ಲ ಹುಡುಕ್ತಾರೆ ಇವನ್ನ, ಮಕ್ಕಳಿಗೆ ಸಣ್ಣ ಇರೋ ಮಕ್ಕಳಿಗೆ ಹಾಕಕ್ಕೆ ಅಂದ್ಬಿಟ್ಟು.
ಮಕ್ಕಳಿಗೆ ತೂಕ ಮಾಡೋಕ್ಕೆ.
ಮಕ್ಕಳಿಗೆ
ಮಕ್ಕಳು ಸಣ್ಣ ಇರ್ತಾರಲ್ಲ, ಪೂರ್ತಿ ಸಣ್ಣ ಇರ್ತಾರಲ್ಲ, ಅವ್ರಿಗೆ ಇದನ್ನು ಚೆನ್ನಾಗಿ ಬೆಂಕಿಲಿ ಹಿಡಿದ್ಬಿಟ್ಟು ಒಂಚೂರು ತೊದ್ಲಿದ್ರೆ ಅಥವಾ ಸಣ್ಣ ಇದ್ರೆ ಮೈಗೆಲ್ಲ ಸಾವರಿಸ್ತಾರೆ. ಇಷ್ಟವೇ ನೋಡಿ.
ಆ ದೇವಸ್ಥಾನ ಸಿಕ್ಕಾಪಟ್ಟೆ ಬಾವಲಿ ಇದ್ದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ನಾವು ಬಂದಿದ್ದು ವಾಮನಮೂರ್ತಿ ಆಂಜನೇಯ ಟೆಂಪಲ್ ಅಂತೆ, ವಾಮನಮೂರ್ತಿ ಅಂತ ಕರ್ಕೊಂಡು ಬಂದುಬಿಟ್ರು. ನೋಡ್ತಾ ಇರ್ಬೋದು. ನಾನು ಹೇಳಿದ್ನಲ್ಲ, ಅಲ್ಲೇ ಅಕ್ಕಪಕ್ಕ ಇರೋ ದೇವಸ್ಥಾನಗಳು. ಒಂದು ಅರ್ಧ ಕಿಲೋಮೀಟ್ರು ಆಗ್ತಾ ಇರಲಿಲ್ಲ. ಫಸ್ಟ್ ದೇವಸ್ಥಾನ ಮಾತ್ರ ಒಂದು ಕಿಲೋಮೀಟ್ರ್ ಅನ್ನಿಸ್ತು, ಇದು ಪಕ್ಕದಲ್ಲೇ ಇತ್ತು. ನೋಡ್ತಾ ಇರ್ಬೋದು.
ಮಗಳೇ, ದೊಡ್ಡ ಮಗಳ ಬಿದ್ದೋದೆ. ನೀ ಬಿಟ್ಟು ಬಿಟ್ಟು ಹೋದ್ರೆ ಹಿಂಗೆ ಮಮ್ಮಿ. ಬಾ, ಹೋಗೋ. ಹಾ, ಈ ಕಡೆ ಕಾತಾರ. ಹೆಂಗೆ ಹೆಂಗೆ?
ವಾಮನ ಮೂರ್ತಿ.
ವಾಮನಮೂರ್ತಿ ಆಂಜನೇಯ ದೇವಸ್ಥಾನ ಟೆಂಪಲ್ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ಬಂದಿದ್ದು ನಾವು ಮುರುಗನ್ ಅಂತ ಕೃಷ್ಣನ್ ಟೆಂಪಲ್ ಅಂತೆ ಇದು. ಇದರಲ್ಲಿ ವಿಡಿಯೋ ಮಾಡೋಂಗಿಲ್ಲ ಅಂದರೂ ಕಿತ್ಕೊಳ್ಳೋಕ್ಕೆ ಬಂದ್ಬಿಟ್ರು ವೀಡಿಯೋನ, ಅದಕ್ಕಾಗಿ ನಾನು ವೀಡಿಯೋ ಮಾಡಿಲ್ಲ. ನೆಕ್ಸ್ಟು ನಾವು ಕಂಚಿಲವರು ಬಟ್ಟೆ ಶಾಪಿಗೆ ಬಂದು, ಪ್ರತಿ ವರ್ಷ ನಾವು ಅಂದರೆ ರತ್ನಾಕರ್ ಕರ್ಕೊಂಬರೋದು ಭಾಷ್ಯ, ಬಾಬು ಭಾಷ್ಯ ಅಂತ ಆ ಕಂಚಿ ಅಲ್ಲಿರುವಂಥ ದೊಡ್ಡ ಶಾಪ್ ಇದು. ಹೋದ ವರ್ಷನೂ ಕೂಡ ನಮಗೆ ಒಳಗಡೆ ವೀಡಿಯೋ ಮಾಡ್ಕೊಳಕ್ಕೆ ಬಿಡಲಿಲ್ಲ. ಈ ವರ್ಷ ಬಿಡ್ತಾರೋ ಏನೋ, ನಿಮಗೆ ಮುಂದೆ ಹೋಗ್ತಾ ಗೊತ್ತಾಗುತ್ತೆ. ಎಲ್ಲ ಕೂತ್ಕೊಂಡು ಇನ್ನೂ ಓಪನೇ ಆಗಿರಲಿಲ್ಲ ಶಾಪು. ಅಷ್ಟು ಬೇಗ ಬಂದು ಎಂಟೂವರೆಗೆ ಎಲ್ಲ ದರ್ಶನ, ದೇವ್ರ ದರ್ಶನ ಎಲ್ಲ ಮಾಡಿಸ್ಬಿಟ್ಟು ಕರ್ಕೊಬಂದು ಬಿಟ್ಟರು ಅವರು. ಆಟೋದವ್ರು ಬಿಟ್ಬಿಟ್ಟು ಮತ್ತೆ ಅವ್ರು ಹೋದ್ರು ಫೋನ್ ಮಾಡಿ ಅಂತ. ನೋಡ್ಬೋದು ಅಲ್ಲಿ ಎ ಎಸ್ ಬಾಬು ಶಾ ಬಾಬು ಶಾ ಅಂತ ಶಾಪ್ ಇದು. ಇನ್ನೂ ಅವರು ಓಪನ್ ಮಾಡಿ ಈಗ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಕ್ಲೀನ್ ಮಾಡಾದ್ಮೇಲೆ ಕರಿತೀವಿ, ಇಲ್ಲೇ ಕೂತೀರಿ ಅಂತ ಹೇಳಿದ್ರು. ಅದಕ್ಕೆ ನಾವೇನು ಮಾಡ್ದೋ, ಅವ್ರು ಕ್ಲೀನ್ ಮಾಡೋಷ್ಟರಲ್ಲಿ ನಾವು ತಿಂಡಿ ತಿನ್ಕೊಂಡು ಬಂದುಬಿಡೋಣ ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋದೋ. ಆಟೋದವ್ರು ಮತ್ತೆ ಫೋನ್ ಮಾಡಿ ಅಂತ ಹೇಳಿದ್ರು. ಅಯ್ಯೋ, ಅವ್ರು ಫೋನ್ ಮಾಡಿ ಮಾಡೋದಕ್ಕೆ ಏನು ಬರುತ್ತೆ, ನಡ್ಕೊಂಡೆ ಹೊಂಟೋಗ್ಬಿಡಮ ಅಂತ ಈ ಕಡೆ ರೋಡ್ ದಾಟಿ ಆ ಕಡೆ ದೊಡ್ಡ ಹೋಟ್ಲಿದೆ ಅಂತ ಹೇಳಿದ್ರು ಅವರೇ. ಅಲ್ಲಿಗೆ ಹೋಗಿ ತಿಂಡಿ ತಿನ್ಕೊಬರೋಣ ಅಂತ ಎಲ್ಲ ಫೈನಲಿ ಬಂದು.
ಆ ಬರೀ ಇಡ್ಲಿ. ಪೂರ ಫಸ್ಟ್ ಇವ್ರಿಗೆ ಬಂದ್ಬಿಡೋದ ಇಡ್ಲಿ. ಆ ಕೇಸರಿ ಬಾತು ಉಪ್ಪಿಟ್ಟು ಹೇಳೋರು ಯಾರೋ. ಪುಳ್ಳಿ ಆಂಟಿ ಇಡ್ಲಿ ಹೇಳ್ತೀನಿ ಅಂದೆ, ಪೊಂಗಲ್ ತಿಂತೇವೆ. ಎರಡು ಥರ ಚಟ್ನಿ, ಪೊಂಗಲ್ ಉಡುಪಿ.
ಅವರು ನಮ್ಮ ಎದುರುಗಡೆ ಇರೋರು ಇಡ್ಲಿನೇ ಹೇಳಿದ್ರು, ನಾವು ದೋಸೆ ಹೇಳ್ದು. ಅದು ರಾಗಿ ದೋಸೆ ಅಂತ ಅನಿಸುತ್ತೆ. ಫಸ್ಟೆಲ್ಲ ನೋಡಿದಾಗ ಸೀದೋಗ್ಬಿಟ್ಟಿದೆಯಲ್ಲ, ಚೆನ್ನಾಗಿಲ್ಲ ಅಂತ ಅಂದ್ಕೊಂಡು, ಬಟ್ ಟೇಸ್ಟ್ ಮಾಡಾದ್ಮೇಲೆ ನಿಜವಾಗ್ಲೂ ಚೆನ್ನಾಗಿತ್ತು. ಚಟ್ನಿ ಎರಡು ಥರದ ಚಟ್ನಿ ಸಾಂಬಾರು ಕೊಟ್ಟಿದ್ದರು, ಚೆನ್ನಾಗಿತ್ತು. ಅದಾದಮೇಲೆ ದೋಸೆ ಎಲ್ಲ ತಿನ್ಕೊಂಡು ನಾವು ಎಲ್ಲರೂ ಟಿಫನ್ ಎಲ್ಲ ಮಾಡಿಕೊಂಡು ಮತ್ತೆ ನಾವು ನಡ್ಕೊಂಡು ಬರ್ ಹೋಗ್ತಾ ಇದ್ದೀವಿ.
ಅಂದರೆ ಹೇಳಿದ್ನಲ್ಲ, ಪಕ್ಕದಲ್ಲೇ ಇರೋದ್ರಿಂದ ನಮಗೇನು ಆ ಥರ ಕಾಣಿಸ್ತಿಲ್ಲ, ತಿಂದಿದ್ದೆಲ್ಲ ಆರಗ್ನೆ ಆಗುತ್ತೆ ಅಂತೇಳಿ ಟಿಫನ್ ಮಾಡಿಕೊಂಡು ಮತ್ತೆ ನಾವು ಬಟ್ಟೆರೋ ಶಾಪ್ಗೆ ಹೋಗ್ತಾಯಿದ್ದೋ. ಆಗಾಗ ಮಧ್ಯೆ ಒಂಚೂರು ನಾನು ರೀಲ್ಸ್ ಮಾಡ್ಕೊಂಡು ಬಂದೆ, ಬಟ್ ಇದನ್ನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಏಕೆಂದರೆ ವೀಡಿಯೋನ ಅವರು ಉಲ್ಟಾ ತೆಗೆದುಬಿಟ್ಟಿದ್ರು. ಆದ್ದರಿಂದ ನಾನು ಇಲ್ಲಿ ನಾನು ರೀಲ್ಸ್ ಮಾಡಿದ್ದೆಲ್ಲನೂ ಆಗ ಹಾಕೋಕ್ಕೆ ಆಗಲಿಲ್ಲ. ಎಲ್ಲ ರೋಡ್ ದಾಟ್ಕೊಂಡು ಈಗ ಶಾಪಿಂಗ್ ಏನು ಮಾಡ್ತಾರೆ, ಯಾವ ತ ಯಾವ ಥರ ಮಾಡ್ತಾರೆ, ಎಲ್ಲ ಸೀರೆ ತಗೊಳ್ತೀನಿ ಅಂತ ಅಂದ್ಕೊಂಡು ಡ್ರೆಸ್ಸು ಸೀರೆ ಅಂದ್ಕೊಂಡು ಹೋದರು. ಹಾಗೆ ನಮ್ಮನ್ನು ಕೇಳಿದ್ರು, ನೀವೇನು ತಗೊಳ್ತೀರಾ ಅಂತ. ಫಸ್ಟು ಕುಳ್ಳಿ ಆಂಟಿನೇ ಎಂಟ್ರಿ ಕೊಡ್ತಾ ಇದ್ದಾರೆ ಶಾಪ್ಗೆ. ಅದಾದಮೇಲೆ ನೋಡ್ತಾ ಇರ್ಬೋದು, ಹೋಗ್ತಾ ಇದ್ದೀವಿ ಒಳಗಡೆ. ಇನ್ನೂ ಕ್ಲೀನ್ ಮಾಡ್ತಾಯಿದ್ರು ಅವರು. ಇನ್ನೂ ಇಲ್ಲಿ ಕೆಳಗಡೆ ಇಲ್ಲ, ಮೇಲ್ಗಡೆ ಡೈರೆಕ್ಟಾಗಿ ಮೇಲ್ಗಡೆನೇ ಹೋಗಿ ಅಂತ ಹೇಳ್ಬಿಟ್ಟು ಕುಣ್ಸಿದ್ರು ಎಲ್ಲರೂ. ನಮ್ಮ ಕಡೆಲ್ಲೂ ಹೋಗಿ ನಾವು ಹೋಗೋಷ್ಟರೆಲ್ಲ ಕೂತ್ಕೊಂಡಿದ್ರು. ನೋಡ್ತಾ ಇರ್ಬೋದು ಎಲ್ಲರೂ ಪ್ರತಿಯೊಬ್ಬರು ಇನ್ನೂ ಯಾಕೆ ತಗೊಂಡಿಲ್ಲ ನೀವು ಕೂತ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು, ಎಲ್ಲ ಕೂತ್ಕೊಂಡಿದ್ರು. ಎಕ್ಸೈಟ್ಮೆಂಟ್ ಜಾಸ್ತಿ ಇದೆ, ಯಾರ್ಯಾರು ಎಷ್ಟು ಶಾಪಿಂಗ್ ಮಾಡ್ತಾರೆ ಅಂತ ಹೇಳಿ. ಅದಾದಮೇಲೆ ಸೀರೆ ಅಂದರೆ ಅದು ಶಾಪು ಒಳಗಡೆ ಬಿಟ್ಟರು. ಬಿಟ್ಟ ತಕ್ಷಣ ಸಿಂಪಲಾಗಿ ಒಂದು ವಿಡಿಯೋ ಮಾಡಿಕೊಂಡೆ. ಅದರಿಂದ ಆಚೆ ವಿಡಿಯೋ ಮಾಡ್ಕೊಳ್ಳೋಂಗಿಲ್ಲ ಅಂತ ಹೇಳಿದ್ರು. ಆಗಂಗೆ ಒಂಚೂರು ತಪ್ಪಿಸ್ಬಿಟ್ಟು ತಪ್ಪಿಸ್ಬಿಟ್ಟು ಅವ್ರನ್ನ ಸಣ್ಣದಾಗಿ ಮರೆ ಗ್ಯಾಪಲ್ಲಿ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ಮಾಡಿಕೊಂಡೆ. ಹತ್ತು ಸಾವಿರ ಅಂತ ಒಂದು ಲಕ್ಷ ಇರೋ ಕೌಂಟ್ರಲ್ಲಿ ಮಾಡ್ಕೊಳ್ಳೋಕ್ಕೆ ಬಿಡಲಿಲ್ಲ. ಫಸ್ಟು ನಾವು ಹೋಗಿದ್ದು ಸೀರೆಗೆ ಏಳ್ನೂರಿಂದ ಸ್ಟಾರ್ಟಿಂಗ್ ಹೋದೋ. ಅದಾದಮೇಲೆ ತಗೊಂಡ್ರು ಸೀರೆ ಎಲ್ಲ, ಯಾರು ಯಾವ್ದ್ಯಾವ್ದು ಬೇಕು ಎಲ್ಲ ತಗೊಂಡು ಒಂದು ನಾಲ್ಕೈದು ಸೀರೆ ಎಲ್ಲ ನೋಡ್ತಾ ಇರ್ಬೋದು. ಪ್ಯಾಕಿಂಗ್ ಮಾಡಿಸಿದ್ರು. ಅಂತೂ ಇಂತೂ ಒಂದು ಮೂರು ನಾಲ್ಕು ಸೀರೆ ತಗೊಂಡ್ರು ನಮ್ಮ ಕಡೆಯವರು. ಎಲ್ಲ ಶಾಪಿಂಗ್ ಎಲ್ಲ ಮಾಡಿಕೊಂಡು ಈಚೆಗಡೆ ಮತ್ತೆ ಅಂದರೆ ಆಟೋದವ್ನಿಗೆ ಫೋನ್ ಮಾಡಿ ಫೋನ್ ಮಾಡಬೇಕು ಅಂತ ಹೇಳಿದ್ರು. ಫೋನ್ ಮಾಡೋಣ ಅಂತ ಕೂತ್ಕೊಂಡು ಅಷ್ಟರಲ್ಲಿ ಆಟೋದವರು ಕೂಡ ಬಂದರು. ಫೋನ್ ಮಾಡ್ದೋ ಆಟೋದವರು ಪಕ್ಕದಲ್ಲೇ ಇದ್ದರು ಅಂತ ಅನಿಸುತ್ತೆ, ಬೇಗನೆ ಬಂದರು. ನಾವು ಆಟೋದವರು ಎರಡು ಆಟೋದವ್ರು ಕೂತ್ಕೊಂಡಿರೋರು, ಅಂದರೆ ಒಬ್ಬರು ಆಟೋ ಕೂತ್ಕೊಂಡಿರೋ ಇನ್ನೊಬ್ಬರು ಆಟೋಗೂ ಕೂತ್ಕೊಳ್ಳೋಂಗಿಲ್ಲ, ಅವ್ರ ಆಟೋದಲ್ಲಿ ಅವರೇ ಕೂತ್ಕೋಬೇಕು ಅಂತ ಹೇಳಿದ್ರು. ನಾವು ಕೂತ್ಕೊಂಡು ಫೈನಲಿ ನಾವು ಹೊರಟು. ಎಲ್ಲ ಕೇಳ್ತೀವಿ ನೀವೇನು ತಗೊಳ್ಳಿಲ್ವಾ ಅಂತ ಹೇಳ್ಬಿಟ್ಟು. ನನಗೆ ಯಾಕೋ ನನಗೆ ಆ ಥರ ಅನ್ನಿಸ್ಲಿಲ್ಲ, ಕಮ್ಮಿ ಅಂತ ಅನ್ನಿಸ್ಲಿಲ್ಲ. ಮೈಸೂರಿಗಿಂತ ಏನು ನನಗೆ ಇಲ್ಲಿ ಡಿಫ್ರೆಂಟ್ ಕಾಣಿಸ್ಲಿಲ್ಲ. ಅದಕ್ಕೆ ನಾನು ಯಾವ ಸೀರೆನೂ ಇಷ್ಟಪಟ್ಟು ತಗೊಳ್ಳಿಲ್ಲ, ಇಷ್ಟನೂ ಆಗಲಿಲ್ಲ. ಅದಾದಮೇಲೆ ಇಲ್ಲಿ ಮಾತುಕತೆ ಸ್ಟಾರ್ಟ್ ಆಯಿತು ಆಟೋದಲ್ಲಿ, ಅವ್ರು ಹೆಚ್ಚು ಇವ್ರು ಹೆಚ್ಚು ಅಂತ ಹೇಳಿ. ಏನು ಹೇಳಿದ್ರು ಅಂತ ಕೇಳೋಣ ಬನ್ನಿ.
ಅವ್ರ ಇಷ್ಟ, ಅವ್ರು ಚೆನ್ನಾಗಿರೋ ತಗತಾರ.
ನೀನ್ ಬಾಯ್ ಮುಚ್ಕೊಂಡ್ ಸುಮ್ ಕೂತ್ಕೊಂಡ್ರೆ ಸೇಫ್ಟಿ ಅವ ಅಕ್ಕಿ ಪಕ್ಕದ ಮುಂದ.
ಅದ ಕೃಪೆ, ಅವ್ರ ಇಷ್ಟ, ಅದು ತಗೊಬರ್ಲಿ ಬಿಡು.
ಒಂದ್ ನೀನ್ ಹೇಳ್ಬ ನೀನ್ ಹೇಳ್ಬೇಕಾಯ್ತು ಪ್ರೇಮಕ್ಕ, ನೀನು ಸೀರೆಗ ಬೇಗ ಬೇಗ ತಗೊಂಡ್ ಬರ್ಬೇಕು ಅಂತ.
ನೀವೆಲ್ಲ ಅಯ್ಯೋ ಹೇಳ್ದ ಹಂಗಂದ್ರೆ ನೀವ್ ಹೋಗಿರಿ ಆಮೇಲೆ ಬರ್ತೀವಿ ಅಂದ್ರು. ಅವ್ರು ಎಲ್ಲಾರು ಕೆಳಕ್ ಬಂದ್ ಕುತ್ಕೊಂಡು.
ನೀನ್ ಬಿಸಿ ಹೋಗಿ ಹೇಳ್ಬೇಕಾ ನೀನು?
ಈಗ ಯಾರು ಇರೋರಲ್ಲಿ ಚೂಡಿದಾರ್ದವ್ರ? ಜ್ಯೂಸ್ ನಿಂಗ್ ಕೊಡ್ಲಿಲ್ವಾ?
ನಿಮ್ಮ ವಿಡಿಯೋ ಮಾಡ್ತಾವ್ರೆ.
ನಾವು ಲೈಕು ಇಲ್ಲಿ ನೋಡಿಲಿ, ನಾವು ಕರ್ನಾಟಕದವ್ರು.
ಎದ್ದಿ ಬಿದ್ದಿ ಫೋನಲ್ಲೇ ಮುಳುಗೋಗ್ ಗೊತ್ತಿಲ್ವಾ? ನಮ್ಮ ಮನೆಯವ್ರು ಅಕ್ಕಪಕ್ಕದ ಮನೆಯವ್ರಿಲ್ಲ, ಯಾರು ಇಲ್ಲ.
ಏ ಕೇಳ, ನಾ
ನಾನಾಯ್ತು, ನನ್ ಫೋನ್ ಆಯ್ತು.
ಇಲ್ಲಿ ಕೇಳಿಲಿ, ನಾವು ಕರ್ನಾಟಕದವ್ರು.
ಮಂಡ್ಯದಿಂದ ಹಾಕ್ತವ್ರ.
ನಮ್ ಕರ್ನಾಟಕ ಜನ ನಮಗ್ ಲೈಕ್ ಕೊಟ್ಟೆ ಕೊಡ್ತಾರ. ನಿನಗ್ ಜ್ಯೂಸ್ ಕೊಟ್ರೋ ಇಲ್ವೋ?
ಅಲ್ಲ, ಇವ್ರು ಸಿಲ್ಪನ್ ಬಿಲ್ಡಪ್ ಅವ್ರೆ.
ನಿಂಗೆಲ್ಲ ಹೇಳು.
ಅದಕ್ಕ ನಿಮ್ಮಿಬ್ಬರು ಜಗಳದ ನನ್ನ ಹೇಳಕ್ಕದಾರಿ ನಾವೇನ್ ಮಾಡ್ತೀವಿ?
ಆ ವಿಡಿಯೋ ಮಾಡ್ಕೊಂಡಿ ನನ್ನ ಬಿಡ್ತಾಳೆ ಅಂತ ಅವ್ರು ಮಾತಾಡ್ತಾ
ಹಾ,
ನಿಂಗ್ ಜ್ಯೂಸ್ ನಾನ್ ಯಾಕ್ ಬಿಟ್ಟಿ?
ಇರೋದು. ಇಲ್ವೋ?
ನಾ ಬುಡ್ಗಿಡಲ್ಲ ಹಂಗೆಲ್ಲ ಯಾರನ್ನು.
ಅಯ್ಯೋ.
ಆ ಬಿಟ್ರು ಬೇರೆ ವಯಸ್ಸಾಕ್ಬಿಟ್ ಬಿಡ್ತಾಳ, ಸುಮ್ನಿರು, ತಲೆ ಕೆಡ್ಸ್ಕೊಬೇಡಿ.
ಹ್ಮ್ ಆಯ್ತು ಕಣ.
ಏನಾರ ಮಾತಾಡ್ತೀವಿ ಹೋಗತ್ತ.
ಅಷ್ಟೇ. ನಾಳೆ ಎಷ್ಟೊತ್ತಿಗೆಲ್ಲ ಮನೇಲಿ ಉದ್ದಿನ ಬೇಳೆ ತೊಳ್ಕೊಂಡ್ ಬೆಳಿಕೊಂಡ್
ಯಾ ಮಂಡ್ಯದವರು ಫೋನ್ ನೋಡಿಲ್ಲ ಅಂತವಲ್ಲ ಇವ್ರು. ಮಂಡ್ಯದವ್ರೆ ಹೇಳಕ್ಬಿಟ್ಟಿಲ್ಲ ನೀನು. ಮಂಡ್ಯ ರೈತರು ಅಂದ್ರೆ ನಾವೇ ಹೆಚ್ಚು.
ಏನ್ ಮಂಡ್ಯದವ್ರ
ಕಮ್ಮಿಯಾ?
ಅದ್ಕದ್ ನಾನ್ ನೀನ್ ಜಗಳ ಹನ್ನೆರಡು ವರ್ಷ ಆದ್ರೂ ಮುಗಿಯಲಕ್ಕ ಬನ್ನಿ.
ಅದಕ್ ಮುಗಿಯಲ್ಲ.
ಏ, ಅವ್ರ ಹತ್ಕೆನಾದ್ರೆ ಸಾರ್ಸಕ್ಕೂ ಆಡ್ತಾರೆ ಅಂತ ಅದನ್ನು ತಿಳ್ಕೊಬೇಕು. ವಾರಂಗೀತಿ ಸರ್ಸಾಡಲ್ವಾ? ಹತ್ಕೆನಾದ್ರೆ ಸರ್ಸಾಡವ್ರೆ.
ವೇಷ.
ವಾರಂಗೀತಿ ಯಾರು ಅಚ್ಚುಕಟ್ಟಾಗಿದ್ರೆ ವಾರ ವಾರಗೀತಿ ಸರಿ ಹೋದ್ರ ಮಾತ್ ಗೀತಿ ಅಂತಾರ ಹಂಗ.
ಹೌದು.
ನೀನ್ ನನ್ನಂದಿ ಅನ್ಕೊಬಿಟ್ಟಿ ಆಮೇಲೆ.
ಪ್ರೇಮಕ್ಕ, ನೀ ಏನ್ ನಾನೇ ಆಗಂಗ ಅನ್ಕೊಳ್ಳಿ.
ಗಾದೆ ಮಾತು, ಪ್ರೇಮಕ್ಕ, ಗಾದೆ ಮಾತು ಕಣವ, ತಪ್ಪಿರ್ಬಿಟ್ಟೆ.
ಏನ್ ತಿಂದೆ ನಾಷ್ಟ ನೀನು? ಇಂಪಶ ವಾರ್ಗಿದ್ರು ಖಾರ ಮುಳ್ಳು ಅನ್ನಲ್ವಾ ಹಂಗ.
ಏ, ಇಡ್ಲಿ ಕಣವ ಎರಡು.
ಸರಿ ತಪ್ಪದ್ರೆ ಮಾತ್ಗೀತಿರಿ.
ಇಡ್ಲಿ ತಿಂದೆ ಈ ಪಡಿ ಸ್ಟ್ರಾಂಗ್ ನಿಜ.
ಕಾಫಿ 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 ಕುಡಿದ್ರೆ ಸಮಾಧಾನ.
ನಿಮ್ಗೆ ಕುಡ್ದಿಲ್ವಾ?
ಕುಡ್ದಾಯ್ತು.
ಇನ್ನೊಂದ್ ರೌಂಡ್ ಕುಡಿಬೇಕು ಅಂತಾನೆ ಈಗ.
ಹಾ, ಬೇಡ ಈಗ. ಎಷ್ಟ್ ಕುಡ್ದಿಲ್ಲ ನೀನ್ ಎಂಡವ ಏಕಕ್ಕೆ.
ಎಂಡ ಏನೋ ಒಂದ್ ರೌಂಡ್ ಕುಡಿದ್ರೆ ಬಿದ್ದೋಯ್ತಾರ.
ಏ, ಸಂಜೆನ ಹೊಲಾಡಲ್ಲ ನಮ್ಮ ಮನೆ ಪಕ್ಕದಲ್ಲಿ ಬಾಸು ನೋಡ ಅವಳ. ಅದಕ್ಕೆ ಗಂಭೀರ ಮಾಡ್ಕೊಂಡ್ ಕೂತವಳೆ.
ಆಟೋದಲ್ಲಿ ಮಂಡ್ಯದವ್ರು ಹೆಚ್ಚು, ಮೈಸೂರವ್ರು ಹೆಚ್ಚು, ಬೆಂಗಳೂರು ಹೆಚ್ಚು ಅಂತ ವಾದ ಮಾಡ್ಕೊಂಡು ಬಂದರು. ಅಲ್ಲಿ ನನ್ನ ಬಿಲ್ಡಪ್ಗೋಸ್ಕರ ಮಾತಾಡ್ತಾ ಇದ್ದಾರೆ ಅಂತ ಪಾಪ ಅವ್ರನ್ನ ರೇಗಿಸ್ಕೊಂಬತ್ತಿದ್ರು. ನಿಜವಾಗ್ಲೂ ಅವ್ರು ಎಷ್ಟು ಸಪೋರ್ಟ್ ಮಾಡಿದ್ರು ಅಂತ ಹೇಳಿದ್ರೆ ನಿಜವಾಗ್ಲೂ ನಂಗೆ ಖುಷಿ ಆಯಿತು. ಅಲ್ಲಿ ಬಂದಿರೋರೆಲ್ಲರೂ ಕೂಡ ನಿನ್ನ ಏನು ಒಂದು ಚಾನಲ್ ಇದೆ ಅದೆಲ್ಲ ಇಂಪ್ರೂವ್ ಆಗಲಿ, ಒಳ್ಳೇದಾಗಲಿ, ಓಂ ಶಕ್ತಿ ತಾಯಿ ನಿನ್ಗೆ ಒಳ್ಳೇದು ಮಾಡಲಿ, ಇನ್ನು ನೆಕ್ಸ್ಟ್ ವರ್ಷಕ್ಕಂಟೆ ಎಲ್ಲ ದುಡ್ಡು ಬರೋಂಗಾಗಲಿ, ಟ್ರೀಟ್ ಕೊಡಿಸು ಅಂತ ಹೇಳ್ತಾಯಿದ್ರು ಪಾಪ. ನಿಜವಾಗ್ಲೂ ಖುಷಿ ಆಯಿತು.
ನೀವೇನು ಕುಡಿತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾನು ಟೀ ಕುಡಿಬೇಕು.
ಹಂಗಾದ್ರೆ ನಮ್ಗೆ ಸ್ವಲ್ಪ ಅವಾಗ ಅವಾಗ ಮೈಂಡ್ ಫ್ರೆಶ್ ಆಯ್ತು.
ಫ್ರೆಶ್ ಆಯ್ತದೆ. ನಮ್ಮ ಲವಂಗ ಎನರ್ಜಿ ಬೂಸ್ಟ್ ಕೊಡ್ಸ್ಬಿಡು. Tea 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 coffee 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 ಅನ್ಕೊಂಡು ಛಾಯ್ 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 ಛಾಯ್. ಕುಳ್ಳಿ ಆಂಟಿಗೆ ಏನು ಬೇಕು ಅಂತ ಹೇಳನೇ ಇಲ್ಲ. ಅವರೆಲ್ಲ ದರ್ಶನ ಆದ್ಮೇಲೆ ಒಂದು ಟೀ ಕಾಫಿ ಕುಡಿಬೇಕು ಅಂದ್ರು. ನೀವೇನು ಕುಡ್ದರಿ? ಅದು ಕುಡಿಯೋದೇ, ಅದು ತಿನ್ನೋದಲ್ವಾ? ಮತ್ತೆ ನಾವ್ ಹೇಳ್ತಿರೋದು ಕುಡಿಯೋದು ಮಾತ್ರ. Tea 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 ಛಾ ಛಾ ಛಾ.
ನಾವು ನೆಕ್ಸ್ಟು ಟೆಂಪಲ್ಗೆ ಬಂದು ನೋಡ್ತಾ ಇರ್ಬೋದು, ಇನ್ನು ಗೋಪುರಗಳೆಲ್ಲನೂ ಕಟ್ತಾ ಇದ್ರು ನೀಟಾಗಿ. ಇಲ್ಲಿ ಈ ದೇವಸ್ಥಾನದಲ್ಲಿ ಬಂದು ಪಲ್ಲಿ ವಿಗ್ರಹ ಏನಿದೆ ಆ ಟೆಂಪಲ್ ಇದೆ, ಮತ್ತು ಲಕ್ಷ್ಮೀ ದೇವಿ ಟೆಂಪಲ್ ಇದೆ, ತಿರುಪತಿ ಟೆಂಪಲ್ ಇದೆ. ಒಳಗಡೆನೆ ನಾಲ್ಕೈದು ದೇವಸ್ಥಾನ ವಿಗ್ರಹಗಳಿದೆ. ಇಲ್ಲಿ ಬಂದು ಲಕ್ಷ್ಮೀ ದೇವಿ ದರ್ಶನ ಮಾಡಿಕೊಂಡು ಐದು ರೂಪಾಯಿ ಟಿಕೆಟ್ ತಗೊಂಡು ಪಲ್ಲಿ ವಿಗ್ರಹ ಮುಟ್ಟಕ್ಕೆ ಹೋಗಬೇಕು ನಾವು.
ಮಹಾಲಕ್ಷ್ಮಿ ಮಂದಿರ್. ಏನಂದ್ರು? ಏ ಅವಳಿಗೆ ಏನ್ ಮಾಡಕ್ ಬಂದು ಗೊತ್ತಾನಿಲ್ಲ, ಅದಕ್ಕೆ ಪಲ್ಲಿ ಯಾವ ದೇವಸ್ಥಾನ ಅದಕ್ಕೆ ಹಿಂಗೆ ಹಿಂಗೆ ಹೋಗ.
ಒಂದ್ ನಿಮಿಷ, ನಂಗೇನ ಗೊತ್ತಾಗಿಲ್ಲ ಅಲ್ವಾ? ನೀ ಗೊತ್ತಾಗಿದ್ರೆ ಹೇಳು ಅಂತ ಹೆಂಗ್ ಹಿಂದಕ್ಕೆ ಬಂದಿ ಅಂತ.
ಮೇಡಮ್ ಇಲ್ಲಿ ಅವ್ರ ಕರಿ ಅವ್ರ ಹತ್ರ ನೀವ್ ಹೇಳ್ಬೇಕು ತಾನೆ ಪಲ್ಲಿ ಅಂತ.
ನಾವೀಗ ಹೋಗ್ತಾ ಇರೋದು ಪಲ್ಲಿ ವಿಗ್ರಹ ಟೆಂಪಲ್ ಹತ್ರ. ಅಲ್ಲಿ ಪಲ್ಲಿ ವಿಗ್ರಹ ಏನಿದೆ ಅದನ್ನು ನಾವೀಗ ಮುಟ್ಟಕ್ಕೆ ಅಂತ ಹೋಗ್ತಾ ಇದ್ದೇವೆ, ಐದು ರೂಪಾಯಿ ಟಿಕೆಟ್ ತೊಗೊಂಡು.
ಫ್ರೆಂಡ್ಸ್, ಈಗ ನಾವು ಬಂದಿರೋದು ಪಲ್ಲಿ ಮುಟ್ಟಕ್ಕೆ.
ಅದಾದಮೇಲೆ ಪಲ್ಲಿ ವಿಗ್ರಹ ಮುಟ್ಟಕ್ಕೆ ಅಂತ ಟೆಂಪಲ್ ಒಳಗಡೆ ಬಂದು ಇಲ್ಲಿ ವಿಡಿಯೋ ಮಾಡ್ಕೊಳ್ಳೋಂಗಿಲ್ಲ, ಅರ್ಧದಲ್ಲೇ ಸ್ಟಾಪು. ಅದಾದಮೇಲೆ ಕ್ಯೂ ನೋಡ್ತಾ ಇರ್ಬೋದು, ಕ್ಯೂ ಸಿಕ್ಕಾಪಟ್ಟೆನೇ ಇತ್ತು ಇಲ್ಲೂ ಕೂಡ. ಪಲ್ಲಿ ವಿಗ್ರಹದ್ದು ಏನು ವಿಗ್ರಹ ಮುಟ್ಟಿದ್ರೆ ಬೆಳ್ಳಿದು ಮತ್ತು ಹಿತ್ತಾಳೆದು ಏನಿರುತ್ತೆ ಅದು ಮುಟ್ಟಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ನಾವೇನಾದ್ರು ಕೆಲಸ ಮಾಡಬೇಕಾದ್ರೆ ಪಲ್ಲಿ ಬಿದ್ದೋಗ್ಬಿಟ್ರೆ ಅಪಶಕುನ ಅಂತ ಹೇಳ್ತಾರಲ್ಲ, ಅದಕ್ಕೆ ಪಲ್ಲಿ ಮುಟ್ಟಿರೋದ್ರಿಂದ ಏನೂ ಆಗಲ್ಲ ಅಂತ ಹೇಳ್ತಾರೆ ತಿಳಿದವರು, ನನಗೂ ಗೊತ್ತಿಲ್ಲ. ಅದಾದಮೇಲೆ ದರ್ಶನ ಎಲ್ಲ ಮಾಡಿಕೊಂಡು ನಾವು ನೆಕ್ಸ್ಟು ಟಿ ಟಿ ಇರೋ ಕಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆಟೋದವ್ರು ಮತ್ತೆ ಫೋನ್ ಮಾಡಿ ಅಂತ ಹೇಳಿದ್ರು. ನಿಜವಾಗ್ಲೂ ದುಡ್ಡು ಇಸ್ಕೊಂಡ್ಮೇಲೆ ಮತ್ತೆ ಆಟೋದವ್ರು ಬರ್ತಾರಾ? ಯಾವುದೇ ಕಾರಣಕ್ಕೂ ಬರಲ್ಲ. ಇನ್ನು ಟಿ ಟಿ ಅವ್ರನ್ನ ಬರೋ ಹೇಳೋಕ್ಕೆ ಅಲ್ಲೇ ನಡ್ಕೊಂಬಂದ್ಬಿಡಿ, ಮತ್ತೆ ತಿರ್ಸ್ಕೊಂಡು ಬರೋಕ್ಕಾಗಲ್ಲ, ಅಂಗಣೆ ಹೋಗ್ಬೋದು ಅಂತ ಹೇಳಿದ್ರು. ಅದಾದಮೇಲೆ ನಾವು ನೆಕ್ಸ್ಟ್ ಬಂದಿದ್ದು ಟಿ ಟಿ ಹತ್ಕೊಂಡು ಗೋಲ್ಡನ್ ಟೆಂಪಲ್ಗೆ. ಗೋಲ್ಡನ್ ಟೆಂಪಲಲ್ಲಿ ವೀಡಿಯೋ ಮಾಡೋದಿರಲಿ, ಆ ಗೇಟ್ ಏನಿದೆ ಆ ಗೇಟ್ ಒಳಗಡೆನೆ ಫೋನ್ ಎಂಟ್ರಿ ಇಲ್ಲ, ಸ್ವಿಚ್ ಆಫ್ ಮಾಡಿ ಫೋನ ಟಿ ಟಿಲೇ ಮಡಗ್ಬಿಟ್ಟು ಹೋಗಬೇಕು ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾವು ಟಿ ಟಿಲಿ ಏನಿದೆ ಟಿ ಟಿಲಿ ಮಡ್ಬಿಟ್ಟು ಹೊಂಟೋಗ್ಬಿಡೋಣ ಫೋನು, ಇನ್ನು ಫೋನ್ ತೊಗೊಂಡು ಹೋದ್ರು ವೇಸ್ಟು, ಈಚೆ ಈಚೆ ತೊಗೊಳ್ಬೇಕು ಅಂತ ಹೇಳಿದ್ರು. ನಾವು ಬರೋಷ್ಟ್ರಲ್ಲಿ ಕತ್ಲೆ ಆಗ್ಬಿಟ್ಟಿರುತ್ತೆ, ನೀಟಾಗಿ ಫೋನಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಟಿ ಟಿಲೇ ನಾವು ಫೋನೆಲ್ಲ ಮಡಗ್ಬಿಟ್ಟು ಟಿ ಟಿ ಇಳ್ಬಿಟ್ಟು ನಾವು ಗೋಲ್ಡನ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನಂಗೆ ಅದೇ ಪ್ಲೇಸು ಚೆನ್ನಾಗಿರೋದು ನಿಜವಾಗ್ಲೂ ಹೇಳ್ಬೇಕು ಅಂದರೆ, ಅಂದರೆ ಚಿನ್ನ ಇರೋದ್ರಿಂದ ಸುತ್ತಮುತ್ತ ಅಲ್ಲಿ ಏನಿದೆ ಗೋಲ್ಡನ್ ಟೆಂಪಲ್ ಅಂತಲೇ ಹೆಸರಿದೆ, ನಿಮ್ಗೆ ಗೊತ್ತಾಗುತ್ತೆ. ಅಲ್ಲಿ ವೀಡಿಯೋ ಮಾಡ್ಕೊಳಂಗಿಲ್ಲ, ಗೋಲ್ಡನ್ ಅಂತ ಅಂದಮೇಲೆ ಅದೆಲ್ಲ ಬಂದೋಬಸ್ತಿಗೆ ಇರಬೇಕು ಅಂತ ಹೇಳಿ ಫೋನನ್ನು ನಾವು ಟಿ ಟಿಲೇ ಸ್ವಿಚ್ ಆಫ್ ಮಾಡಿ ಈಗ ನಾವು ಗೋಲ್ಡನ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನನಗೆ ಇದೊಂದೇ ಪ್ಲೇಸು ಯಾವಾಗಲೂ ಪ್ರತಿ ವರ್ಷ ಬಂದಾಗಲೂ ಮಿಸ್ ಮಾಡ್ಕೊಳ್ಳೋದು. ಎಷ್ಟು ಚೆನ್ನಾಗಿದೆ ಪ್ಲೇಸು ಅಂದರೆ ಸ್ಟಾರ್ ಟೈಪಲ್ಲಿದೆ ಪ್ಲೇಸ್, ಅದು ತುಂಬಾ ಚೆನ್ನಾಗಿದೆ. ಒಂಥರ ಖುಷಿ ಅಂತ ಅನಿಸುತ್ತೆ ನಮಗೆ ಆ ಟೆಂಪಲ್ಗೆ ಹೋಗೋದ್ರಿಂದ. ಆ ಗೋಲ್ಡನ್ ಟೆಂಪಲ್ ಒಂದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಅಲ್ಲಿ ನಿಜವಾಗ್ಲೂ ಬೇಜಾರಾಯಿತು. ಆ ವಿಡಿಯೋ ಅಂದರೆ ಹೇಳಿದ್ನಲ್ಲ ಫೋನ್ ತೊಗೊಂಡು ಹೋಗೋಗಿಲ್ಲ ಅಂತ. ಅದಾದಮೇಲೆ ಲಾಸ್ಟು ದೇವರ ದರ್ಶನ, ಇದು ಲಾಸ್ಟ್ ಟೆಂಪಲ್ಲು. ತುಂಬಾ ಚೆನ್ನಾಗಿರೋ ಪ್ಲೇಸು ಕರ್ಕೊಂಡು ಬಂದಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್ ಫ್ರೆಂಡ್ಸ್ ನಾವೀಗ ಮಹಾಲಕ್ಷ್ಮಿ ಶಕ್ತಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ಕಾಣಿಸ್ತೈತಿ.
ಬನ್ನಿ ಫ್ರೆಂಡ್ಸ್.
ಟಿ ಟಿ ಒಳಗೆ ಎಲ್ಲ ಡ್ಯಾನ್ಸ್ ಮಾಡಿ ಸುಸ್ತಾಗಿದ್ರು. ಲಾಸ್ಟ್ ಟೆಂಪಲ್ಲು ಇದು, ಲಾಸ್ಟ್ ದರ್ಶನ ಇದು. ಇದು ದರ್ಶನ ಎಲ್ಲ ಮಾಡ್ಕೊಂಡು ಊಟ ಮಾಡ್ಕೊಂಡು ನಾವು ಮೈಸೂರಿಗೆ ಹೋಗ್ತೀವಿ. ಕರ್ಕೊ ಕರ್ಕೊ ಬರ್ತಾ ಕರ್ಕೊ ಬರ್ತಾ ಟಿ ಟಿ ಅವ್ನು ಲಾಸ್ಟಲ್ಲಿ ಒಳ್ಳೆ ಟೆಂಪಲ್ ಕರ್ಕೊಂಡು ಬಂದರು. ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಅಲ್ಲಿ ಬರ್ತಾನೆ ಅನ್ ಟೆಂಪಲ್ಗೆ ಹೋಗ್ತಾನೆ ಅಂದರೆ ಅಲ್ಲಿ ಬಜ್ಜಿ ಮಾಡೋರು ನಮ್ಮ ಕನ್ನಡದವರು ಎರಡು ಮಾತಾಡಿದ್ರು, ನಂಗೆ ಅದು ಸಿಕ್ಕಾಪಟ್ಟೆ ಖುಷಿ ಆಯಿತು.
ವಿಡಿಯೋ ಮಾಡ್ಕೊಳ್ಳೋಷ್ಟರಲ್ಲಿ ಅವರು ಮಾತು ಮುಗಿಸ್ಬಿಟ್ಟಿದ್ರು, ನಾನು ಹೋಗೋದ್ರಲ್ಲಿ ಮಾತಾಡ್ತಾಯಿದ್ರು. ಅದಾದಮೇಲೆ ಚೆನ್ನಾಗಿದೆ ದೇವಸ್ಥಾನದ ದೇವಸ್ಥಾನ ಅಂದರೆ ಇದು ಟೆಂಪಲ್ ಚೆನ್ನಾಗಿದೆ. ಎಲ್ಲ ಒಂಥರ ಮಿರರ್ ವರ್ಕೇ ಮಾಡಿದಾರಂತೆ, ನೋಡೋಣ ಬನ್ನಿ. ಆದರೆ ಟ್ರೈ ಮಾಡಿ ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ. ಹಂಗೆ ಎಲ್ಲ ಫೈನಲ್ ಹೋಗ್ತಾ ಇದ್ದೀವಿ ಟೆಂಪಲ್ ಒಳಗಡೆ.
ಚೆನ್ನಾಗವಳೆ ಹೊಸಿದಪ್ಪ. ಬಜ್ಜಿ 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 ಆಂಟಿಗೆ ಹೇಳ್ತೀನಿ ನಿಮ್ಮ ತ್ರಿಪುರ ಸುಂದ್ರಿ.
ಬಜ್ಜಿನ ಅವಳಗೆ ದಪ್ಪ ದಪ್ಪ ಮಾಡ್ತಾವಳೆ.
ನಮ್ಮ ಕುಳ್ಳಿ ಆಂಟಿ ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟವ್ರ ಅಲ್ವಾ ಆಂಟಿ?
ನಾನೆಲ್ಲಿ ಡ್ಯಾನ್ಸ್ ಮಾಡ್ದಿ?
ಇಲ್ಲ ಓ ಕುಳ್ಳಿ ಆಂಟಿ ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟವ್ರ ಅಂದ್ರ
ಕಾಲ್ಗೆ ಕಾಲ್ಗೆ ಒಡ್ಸ್ಬಿಟ್ರು ಮೊನ್ನೆ ನೋಡು ಮೊನ್ನೆ.
ಅವಳು ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಕಾಲು ತೊಳೆದ್ಬಿಟ್ರು.
ಬೇಡ ತಗೊಂಡು ಸೀತಾರಂಗಕ್ಕೆ ಬರ್ಬೇಕಾ ನೀವು?
ನೋಡಿದ್ರಲ್ಲ ಫ್ರೆಂಡ್, ಒಂದು ಸ್ವಲ್ಪ ವಿಗ್ರಹ ಕಾಣಿಸಿದೆ ಅಂತ ಅಂದ್ಕೊಳ್ತೀನಿ. ಪೂರ್ತಿಯಾಗಿ ದೇವಸ್ಥಾನ ಮಾಡ್ಕೊಳಕ್ಕಾಗಿಲ್ಲ. ಅಲ್ಲಿ ಅಲ್ಲಿರುವಂಥ ಕಾವಲುಗಾರರು ಏನು ಮಾಡಿದ್ರು, ಫೋನೇ ಕಿತ್ಕೊಳ್ಳೋಕೆ ಬಂದರು, ವೀಡಿಯೋ ಮಾಡ್ಕೊಳಂಗಿಲ್ಲ ಅಂತ. ಎಷ್ಟು ಚೆನ್ನಾಗಿದೆ ನಿಜವಾಗ್ಲೂ, ತುಂಬಾ ಚೆನ್ನಾಗಿದೆ. ಗೋಲ್ಡನ್ ಟೆಂಪಲ್ ಬಿಟ್ಟರೆ ನೆಕ್ಸ್ಟು ಈ ಟೆಂಪಲ್ಗೆ ನಿಜವಾಗ್ಲೂ ಹಂಡ್ರೆಡ್ ಆ್ಯಂಡ್ ಹಂಡ್ರೆಡ್ ಕೊಡ್ಬೋದು. ಅಷ್ಟು ಮಿರರ್ ವರ್ಕಿಂದನೇ ಮಾಡಿದರು. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಬಟ್ ಮಾಡ್ಕೊಳಂಗಿಲ್ಲ ವೀಡಿಯೋನ ಅಂತ ಹೇಳಿದ್ರು, ಏನೂ ಮಾಡೋಕ್ಕಾಗಲ್ಲ. ಅದಾದಮೇಲೆ ಈಚೆ ದರ್ಶನ ಎಲ್ಲ ಮಾಡ್ಕೊಂಡು ಬಂದು ಗಮ್ ಅಂತಿತ್ತು ಆ ಟೆಂಪಲಲ್ಲಿ, ಬರೀ ಅಗರಬತ್ತಿ ಥರನೇ ಇತ್ತು. ಏನು ಎಷ್ಟು ಚೆನ್ನಾಗಿ ಗಮ್ ಅಂತಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ನೆಕ್ಸ್ಟ್ ನಾವು ಟಿ ಟಿಗೆ ಬಂದು ಟಿ ಟಿಗೆ ಬಂದು ಆಳು ಮೂಳು ಕಡ್ಡಿ ಕಸ ಏನೇನಿದೆ ಅಂದರೆ ಕುರುಕು ತಿಂಡಿಗಳು ಏನಿದೆ ಸ್ನ್ಯಾಕ್ಸ್ಗಳೆಲ್ಲ ಕೊಡ್ತಾಯಿದ್ರು, ತಿನ್ನಿ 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 ಅಂತ. ಅಲ್ಲಿಂದ ಕೊಡಲಿಲ್ಲ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರು ತಿನ್ನಿ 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 ಅಂತ ಹೇಳ್ಬಿಟ್ಟು. ಏನು ತಿನ್ನೋದು, ಹೊಟ್ಟೆ ಬೇರೆ ಹಸಿತಾಯಿತು. ಹೊಟ್ಟೆ ಬೇರೆ ಹಸಿತಾಯಿತು ಅಂತಂದರೆ ಆಯಿಲ್ ಫುಡ್ ತಿಂದ್ಬಿಟ್ರೆ ಊಟ ಸರಿಯಾಗಿ ಸೇರಲ್ಲ ಅಂತ ಹೇಳ್ಬಿಟ್ಟು ನಾವು ಏನು ಬೇಡ ಅಂತ ಹೇಳ್ತಿದ್ದೆವು. ಗೋಟಿ, ಚಕ್ಲಿ, ನುಪ್ಪಿಟ್ಟು, ಕೋಡ್ಬಳೆ, ಹಿಂಗೆ ಕಡಲೆಬೇಳೆ, ಹಸಿರು ಬೇಳೆ ಅಂತೆಲ್ಲ ಕೊಡ್ತಾಯಿದ್ರು. ಮಾತ್ರ ಎಲ್ಲ ಚೆನ್ನಾಗಿತ್ತು. ಬಟ್ ಆಯಿಲ್ ಫುಡ್ ಹೋಗೋ ಟೈಮಲ್ಲಿ ಆಯಿಲ್ ಫುಡ್ ತಿಂದ್ಬಿಟ್ರೆ ಊಟನೂ ಸೇರಲ್ಲ ನೀಟಾಗಿ, ವಾಮಿಟಲ್ಲಿ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡ್ ಕೊಬ್ಬರಿ ಮೆಂಟೆ ಮಿಕ್ತಾಯಿದ್ಲು. ಈಗ ನಾವು ನೆಕ್ಸ್ಟ್ ಬಂದಿದ್ದು ಹೋಟ್ಲಿಗೆ. ಹೋಟ್ಲು ನೋಡ್ತಾ ಇದ್ರೆ ರಿಚ್ ಆಗಿದೆ, ಹಂಗೆ ಅಮೌಂಟು ಕೂಡ ರಿಚ್ ಆಗಿರುತ್ತೆ ಅಂತ ಭಾವಿಸ್ತು. ಫೈನಲ್ ಕರ್ಕೊಂಡು ಬರ್ತಾ ಕರ್ಕೊಂಡು ಬರ್ತಾ ಟಿ ಟಿ ಅವರು ಸರಿಯಾಗಿರೋ ಜಾಗಕ್ಕೆ ಕರ್ಕೊಂಡು ಬಂದರು. ಅಮೌಂಟ್ ನೋಡೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಒಂದೊಂದು ಅಮೌಂಟಲ್ಲಿ ನೋಡ್ತಾ ಇದ್ದರೆ ಟೂ ಹಂಡ್ರೆಡ್ ಮೇಲೆ ಇದೆ. ದೋಸೆ ಒಂದೇನೋ ನೈಂಟಿ ಹಂಡ್ರೆಡ್ ಹತ್ರ ಹತ್ರ ಇತ್ತು. ಇನ್ನೆಲ್ಲ ಹಂಡ್ರೆಡು, ನೈಂಟಿ, ತೊಂಬತ್ತು ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರ ಮೂವತ್ತು. ನಾವು ಪರೋಟ ಮತ್ತು ಅಕ್ಕಿ ರೊಟ್ಟಿ ಮತ್ತು ಪರೋಟ ಅಕ್ಕಿ ರೊಟ್ಟಿ ಏನೋ ನೋಡಿಬಿಟ್ಟು ಮಶ್ರೂಮ್ ಕರಿ ತೊಗೊಳ್ಳೋಣ ಅಂತ ನೋಡ್ದು ಮುನ್ನೂರು ರೂಪಾಯಿ ಇತ್ತು. ಒಂದು ಏನು ಮಶ್ರೂಮ್ ಕರಿಗೆ ಮುನ್ನೂರು ರೂಪಾಯಿ ಇತ್ತು. ಇಷ್ಟೇ ಇಷ್ಟು ಕೊಡ್ತಾಯಿದ್ರು ಅಲ್ಲಿ ನೋಡಿದಾಗ. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ನಾವು ಮಸಾಲೆ ದೋಸೆ ಬುಕ್ ಮಾಡಿಕೊಂಡು, ಅಂದರೆ ಮಸಾಲೆ ದೋಸೆ ತೊಗೊಂಡು, ಬಾಕಿಯವರು ಇಡ್ಲಿ ಡಿಪಿ ಅಂದರೆ ಡಿಪ್ಪು ಇಡ್ಲಿ ನೋಡ್ತಾ ಇರ್ಬೋದು. ಅವ್ರಿಗೆ ಇಡ್ಲಿನೇ ಏಕುನ ಇಡ್ಲಿ ತೊಗೊಂಡ್ರು ಅವರು. ನಾವು ಮಸಾಲೆ ದೋಸೆ ವೆರೈಟಿಯಾಗಿತ್ತು ಅಂತ ಹೇಳ್ಬಿಟ್ಟು ಮಸಾಲೆ ದೋಸೆ ತೊಗೊಂಡು, ಇನ್ನು ಬಾಕಿಯವರೆಲ್ಲ ಇಡ್ಲಿ ತೊಗೊಂಡ್ರು.
ನೋಡಿ ಫ್ರೆಂಡ್ಸ್, ಎಲ್ಲ ಫ್ರೆಂಡ್ಸ್, ಸೈಕಲ್ ಫ್ರೆಂಡ್ಸ್, ಐಡಿ ಫ್ರೆಂಡ್ಸ್.
ನೀನನ್ನು ಹಂಗಂತ
ಮುದುಕ್ರಿ ಆಯ್ತು ಫ್ರೆಂಡ್.
ಎಲ್ರು ಸರಿಯಾಗಿ ಬೀಳಲ್ಲ ಕಣ. ಬೀಳುತ್ತೆ.
ಫೈನಲಿ ಊಟ ಗೀಟ ಎಲ್ಲ ಮಾಡ್ಕೊ ಈಚೆಗಡೆ ಬಂದು. ಊಟ ಅಂದರೆ ದೋಸೆ, ಇಡ್ಲಿ ಅದೇನೇ, ಇಲ್ಲೇನು ಅನ್ನ ಸಾಂಬಾರು ಇನ್ನೂ ಸಿಕ್ಕಲ್ಲ. ಊಟ ತುಂಬಾ ಚೆನ್ನಾಗಿತ್ತು. ಈ ಹೋಟೆಲ್ ಹೆಸರು ಬಂದರು ಶ್ರೀನಿಧಿ ವೈಭವ್ ಅಂತ. ಹೆಂಗೆ ವೈಭವ ಆಗಿದೆ ಹಂಗೆ ಅಮೌಂಟು ಕೂಡ ವೈಭವ ಆಗಿದೆ. ಹೊರಗಡೆ ಬಂದಾಗ ನಾವು ದುಡ್ಡು ಮುಖ ನೋಡೋಕ್ಕಾಗಲ್ಲ, ಊಟ ಹೊಟ್ಟೆ ತುಂಬ ಊಟ ಮಾಡಬೇಕು, ಚೆನ್ನಾಗಿರಬೇಕು ಅಷ್ಟೇ. ಊಟ ಚೆನ್ನಾಗೇ ಇತ್ತು. ಆದರೆ ನಮ್ಮ ಮೈಸೂರು ಕಡೆ ಸಿಗುವಂಥ ಬೆಲೆ ಇಲ್ಲೆಲ್ಲೂ ಸಿಗಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಲ್ಲಿ ಬಂದಿರುವಂಥ ಹದಿನಾರು ಮೆಂಬರ್ಸ್ ಕೂಡ ತುಂಬಾ ಸಪೋರ್ಟ್ ಮಾಡೋದು, ತುಂಬ ಎನ್ಕರೇಜ್ ಮಾಡಿದ್ರು. ತಾಯಿ ದರ್ಶನ ಕೂಡ ಅಷ್ಟೇ ಚೆನ್ನಾಗಾಯಿತು. ಎಲ್ಲ ಟೆಂಪಲ್ ಕೂಡ ದರ್ಶನ ತುಂಬಾ ಚೆನ್ನಾಗಾಯಿತು. ಹಾಗೆ ಭಾಗ ಒನ್, ಭಾಗ ಟು, ಭಾಗ ತ್ರೀ ಓಂ ಶಕ್ತಿ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮಂಥ ಕನ್ನಡ ಹುಡುಗರಿಗೆ ಸಪೋರ್ಟ್ ಮಾಡಿ. ನೀವು ನೀವು ನಮಗೆ ಸಪೋರ್ಟ್ ಮಾಡಿದ್ರೆ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿದ್ರೆ ನಾವು ಮತ್ತೊಂದು ವೀಡಿಯೋ ಮಾಡೋಕ್ಕೆ ಎನ್ಕರೇಜ್ ಸಿಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ನಾನು ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶಿಖಣ್ಣ ಅಕೌಂಟ್ನ ಫಾಲೋ ಮಾಡಿ ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, thank you so much.